ಇಲ್ಲ ಒಂದ್ ಸೆಕೆಂಡ್ ಬಂದೆ.
ಎಲ್ಲಿ ಇಲ್ಲೇ ನೋಡಿದ್ದಾ?
ಬೇಕಾ ಸರ್?
ಆರಾಮಾಗಿ ಆರಾಮ. ಸ್ವಲ್ಪ ಸರ್, ಸ್ವಲ್ಪ ಮಾಸ್ಟರ್, ಸ್ವಲ್ಪ ಇಗಳೇ ನಾಗರ.
ಅದು ಇಲ್ಲ ಒಂದ್ ಸೆಕೆಂಡ್ ಬಂದೆ.
ಸರ್ ನೋಡ್ಸ್ಬಿಡಿ ಸರ್, ಇನ್ನ ಬಾಯ ಕೊಡಿ ನೀನು. ಆಚೆ ಕಟ್ಬಿಡಿ ಸರ್, ಆಚೆ ಕಟ್ಬಿಡಿ ಇದನ್ನ.
ಕಳ್ಸಿದ್ವಿ ಸರ್.
ಸರಿ.
ಬಸವಣ್ಣ ಸರಿಯಾಗೇ ಇದೆ. ರಿಯಲಿ ಗ್ರೇಟ್ ಸಾರು, ನಮ್ಮ ತಾಲೂಕಲ್ಲಿ ಇರೋದು.
ಸಾಹೇಬ್ರನ್ನೇ ನೋಡ್ತದೆ, ಸಾಹೇಬ್ರನ್ನೇ ನೋಡ್ತದೆ. ಎರಡು ನಿಮಿಷ ಲೇಟ್ ಮಾಡಿ ಸರ್, ಎರಡು ನಿಮಿಷ ಲೇಟ್ ಮಾಡಿ.
ಹೇಳೋದಲ್ಲ,
ಎರಡು ನಿಮಿಷ ಲೇಟ್ ಮಾಡಿ.
ಯೂಟ್ಯೂಬಲ್ಲಿ ನೋಡ್ತಿದ್ದೆ, ಕಣ್ಣಾರೆ ನೋಡಿದೆ ಸರ್ ನಿಮ್ಮನ್ನ.
ಏನು ಮಾಡೋದು ಸರ್? ಒಂದು ಸೆಕೆಂಡ್ ಗಿಫ್ಟು
ಅಲ್ಲಿ ಅಲ್ಲಿ ನೋಡಿ ಸರ್, ಸರ್.
ಇಟ್ಕೆ ಇಟ್ಕೆ ಕೊಡಿ ಹಂಗೆ. ಇಲ್ಲ ನೀನಲ್ಲಿ
ಮಾಡಿ, ಇಲ್ಲಿ ಇಲ್ಲಿ ಮಾಡಿ ನೋಡಿ.
ಅಯ್ಯೋ,
ಇಟ್ಕೆ ಕೊಟ್ರಾ?
ನಿಜವಾಗ್ಲೂ ಕಣ್ಣು ಕಾಣ್ಬೇಡ ಅಂತಂದೆ.
ಆ ಜಾಗ ಇದ್ದಲ್ಲ ಸರ್, ಈಗ ನಾವು ಏನು ಹೇಳ್ತೀವಿ ಅಂದರೆ ನಾವಿರೋ ಜಾಗನ ಸ್ವಚ್ಛವಾಗಿ ಮಡಿತೀವಿ. ಈಗ ನಾವು ಹಳೆ ಪಾಳೆ ಐಟಮ್ಗಳು ಹಾಕ್ದಾಗ ಅಲ್ಲಿ ಈಗ ನಾವು ಹೆಂಗೆ ಊಟಕ್ಕೆ ಬಂದಿದ್ದು ಡಾಬಾಗೆ, ಅದೇ ಥರ ಇದಕ್ಕಲ್ಲ ಆಹಾರ ಇರುತ್ತೆ, ಇಲ್ಲಿ ಕಪ್ಪೆಗಳಿರುತ್ತೆ, ಆ ಆಹಾರಕ್ಕೋಸ್ಕರ ಇದು ಬರುತ್ತೆ ಅಷ್ಟೇ.
ಸತ್ಯ ಸತ್ಯ ಸರ್.
ಕೊಟ್ರಾ ಬಾಟ್ಲೊಂದು?
ಅದಕ್ಕೋಸ್ಕರ ನೋಡಿದ್ರಲ್ಲ, ಧೈರ್ಯ ಇರ್ಬೇಕು. ರಿಸರ್ಚ್ ಮಾಡುವಾಗ ಬಂದು ನೋಡಿದೆ ಅಂದ್ರೆ ನಂಗೆ ನಂಬಕ್ಕಾಗಲಿಲ್ಲ.
ಬಸವಣ್ಣ ಹೆಂಗ್ ನೋಡಿದೆ ಇದನ್ನ ನಾನು? ನಾನೆಲ್ಲೋ ಈ ಈ ಕ್ರಾಸ್ ಮಾಡಿದೆ ಮಾರಾಯ, ಎಲ್ಲೋ ಒಂದ್ ಕಡೆ. ಏ ಅಪ್ಪ, ಏನು ಆ ಕಡೆ ಈ ಕಡೆ ಮಾಡಿದ್ರು.
ಈ ಕಡೆ ಮಾಡ್ದೆ
ಸರ್ ಇಟ್ಕೆ ಬೇಕಾ?
ಅಲ್ಲಿ ನೋಡಿ ಸರ್, ಆರೋ ಮಾರ್ಕು ಸ್ವಾಮಿದು.
ಇಲ್ಲ.
ನಾವು ಇಷ್ಟೊತ್ಕೊಂಡು
ಎಲ್ಲೆಲ್ಲ ಹೊಂಟೋಗೋದು ನೋಡೋದು, ಎಲ್ಲೋ ಹೋಯ್ತಾರಲ್ಲ.
ಅಯ್ಯೋ ಅಯ್ಯೋ, ಆದ್ರ ಫಾಸ್ಟ್ ನೋಡಿದ್ರೆ ಲೈಫಲ್ಲಿ ನೋಡಕ್ಕಾಗಲ್ಲ ಆ ಫಾಸ್ಟ್.
ಈಗ ನಾವು ನೋಡಿದಕ್ಕೆ ಹೆಂಗ್ ಹೊಂಟೋಗೋದು ಅದು.
Snake HARISHA ಇನ್ನು ನೂರ್ ಕಾಲ ಬಾಳ್ಲಿ ನಮ್ಮ ತಾಲೂಕಲ್ಲಿ. ಹ್ಮ್ ನೋಡಿದ್ರ ಓಹೋ ಹೋ, ಅಷ್ಟು ಹತ್ರದಲ್ಲಿ ನೋಡಿ ಬಸವಣ್ಣ.
ಹಾಂ, ಓಕೆ, ನೋಡ್ತೀನಿ. ಈಗ ಹೋದ್ರು ಸರಿ. ಆಯ್ತು ಆಯ್ತು.
ನೋಡಿದ್ರ? ಅಯ್ಯಯ್ಯೋ. ಓ ಸರಿ ಸರ್, ಯೂಟ್ಯೂಬಲ್ಲಿ ನೋಡ್ತಿದ್ದೆ, ಕಣ್ಣಾರೆ ನೋಡಿದೆ. ಬಹಳಷ್ಟು ವಿಡಿಯೋಗಳನ್ನ ನಿಮ್ಮಲ್ಲಿ ನೋಡಿದ್ದೀನಿ ನಾನು. ರಿಯಲಿ ಗ್ರೇಟ್, ನಮ್ಮ ವಿನಾಯಕ ನಗರದಲ್ಲಿ ನೀವು ನೆಲೆಸಿರೋದಕ್ಕೆ. ಹ್ಮ್
ಸರ್ ಹೇಗಿತ್ತು ಹಾವು?
ಸೂಪರ್ ಸರ್, ಸೂಪರ್.
ಸೂಪರ್ ಆಗಿತ್ತು.
ಚೆನ್ನಾಗಿತ್ತಾ?
ನಿಮ್ಮಂಥವ್ರು ನೂರ್ಕಾಲ ಬಾಳ್ಲಿ
ಹಾಂ ಸರ್. ಸರ್ ನಿಮ್ಮ ಹೆಸರು?
ಸರ್. ಚಿನ್ನಗಿರಿ ಅಂತ, ರಾಮನಗರ ತಾಲೂಕು ಪೇಟೆ ಕುರುಬಳ್ಳಿ ಅವರು.
ಪೇಟೆ ಕುರ್ಬಳ್ಳಿ. ಓ
ಹ್ಮ್ ನಮ್ಮ ಪೇಟೆ ಕುರುಬಳ್ಳಿಗೂ ಬಂದಿದ್ರು. ನಮ್ಮ ಚಿಕ್ಕವರ ಮನೇಲಿ ಹಾವಿತ್ತು.
ಹೌದು ಹೌದು, ಸುಮಾರು ಬಂದಿದ್ದೀನಿ.
ಹ್ಮ್ ಅಲ್ಲಿ ನಾಗರ ಹಿಡಿದ್ರಂತೆ. ಈ ಕಡೆ
ಕಳ್ಸ್ಕೊಡ್ತಾರೆ. ಆಯ್ತು ಆಯ್ತು ಆಯ್ತಣ್ಣ, ಆಯ್ತು, ಕಳ್ಸ್ಕೊಡಮ್ಮ.
ತುಂಬಾ ಖುಷಿ ಆಯ್ತು ಸರ್. ನಿಮ್ಮನ್ನು ನಮ್ಮ ರಾಮನಗರ ತಾಲೂಕು ಅನ್ನೋದೇ ಹೆಮ್ಮೆ ನನಗೆ.
ಹಾಂ ಹಾಂ, thank you so much sir.
ಹ್ಮ್ ಅದಕ್ಕೆ
ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸ ನಮ್ಗೆ ಹಿಂಗೇ ಇರಬೇಕು.
ಖಂಡಿತ ಸರ್.
Okay sir. Sir ನಿಮ್ಮ ಹೆಸರು?
ಸರ್ ನವೀನ್ ಅಂತ, ರಾಮನಗರ ರೈಲ್ವೆ ಸ್ಟೇಷನ್ ಬಟ್ಟೆ ಅಂಗಡಿ.
ನವೀನ್ ಅಂತ. ಹೌದು. ಹೇಗಿತ್ತು ಸರ್ ರೆಸ್ಕ್ಯೂ? ಚೆನ್ನಾಗಿತ್ತಾ?
ಏ ಸೂಪರ್, ಒಳ್ಳೆ ಒಳ್ಳೆ ಅಟ್ರಾಕ್ಷನ್ನು.
ಚೆನ್ನಾಗಿತ್ತಾ ಸರ್? ನೀವು
ನಾವು ಮಂಜು ಅಂತ ಸರ್, ಡಾಬಾದವರು ಮಂಜು ಅಂತ.
ಡಾಬಾದವರು?
ಮಂಜಣ್ಣ ಬಾಸ್ ಸರ್, ಡಾಬಾ ಬಾಸ್.
ನಾವು ಹಾವು ನೋಡಿದಕ್ಕೇನೆ ಇಲ್ಲಿ ರಾಮಣ್ಣವ್ರಿಗೆ ಹೇಳ್ದೋ, ಅವರು ನಿಮ್ಮ ನಂಬರ್ ಕೊಟ್ಟರು.
ಹಾಂ ಹಾಂ ಸರ್.
ಬಂದು ಹಿಡ್ಕೊಟ್ಟದಕ್ಕೆ ಮತ್ತೆ ನಮಗೆ ಎಲ್ಲದಕ್ಕಿಂತ ಇದು ನೋಡಿ, ಇದೇ ಪ್ರಪ್ರಥಮ ಇಷ್ಟು ದಿವಸದಲ್ಲಿ ನಾವು ಈ ಥರ ಹಾವು ನೋಡಿರೋದು
ನೀವು ಆಗ್ಲಿಗೆಲ್ಲ ಬಂದಿರಲ್ಲ.
ಇಷ್ಟು ವರ್ಷದಲ್ಲಿ ಚೆನ್ನಾಗಿದೆ ಹಾವು,
ಇಷ್ಟು ವರ್ಷದಲ್ಲಿ.
ಹದಿನೈದು ವರ್ಷ
ಸಕ್ಕತ್ತಾಗಿದೆ.
ಹದಿನೈದು ನಾವು ಹದಿನೈದು ವರ್ಷ ಹದಿನಾರು ವರ್ಷ ಡಾಬಾ ಮಾಡಿ ಇವತ್ತಿನವರೆಗೆ ಯಾವತ್ತೂ ಕಣ್ಣಿಂದ ನೋಡಿರಲಿಲ್ಲ, ಇವತ್ತೇ ನೋಡಿದ್ದು.
ಹೌದು ಹೌದು. ಹಾಂ ಹಾಂ ಹಾಂ
ಸುಲಭವಾಗಿ ಕ್ಯಾಚ್ ಆಯ್ತು.
ಅದನ್ನ ಅಣ್ಣ ಇವರು ಅಣ್ಣಾರು ಯಾರೋ ನೋಡೋದು ಯಾವದೇ ಅಂತ ಅಂದ್ರು.
ನಿಮ್ ನಿಮ್ ಜೊತೆಲಿ ಒಳ್ಳೆ ಸ್ಪರ್ಧೆ.
ಆಮೇಲೆ ಇಮಿಡಿಯೇಟ್ಲಿ ನಿಮ್ಗೆ ಫೋನ್ ಮಾಡಿ ಹೌದು ಸರ್, ನಿಮ್ಗೆ ನೂರು ವರ್ಷ ನೀವು ಚೆನ್ನಾಗಿ ಬಾಳ್ಬೇಕು ಸರ್, ಅಷ್ಟೇ ನಮ್ಮ ಆಸೆ
ಆಯ್ತಾ? ಭಯ ಕಡಿಮೆ ಆಯ್ತಾ? Thank you so much sir.
Sir, ಈ ಕಡೆ ಬನ್ನಿ
ಹೌದು ಹೌದು. ಅದೇ ನಾನು ಹೇಳಿದ್ನಲ್ಲ, ಕ್ಲೀನ್ ಮಾಡಿಸ್ಕೊಬಿಡಿ ಅದು.
ಅಣ್ಣ.
ಓಕೆನಾ?
ಸರ್, ಇಲ್ಲಿ ನೋಡಿ.
ಓಕೆ ಸರ್.
ನಮಗೊಂದು ಪ್ರಶ್ನೆ
ಸರ್ ಹೇಳಿ.
ಸರ್, ತಮಾಷೆಗಲ್ಲ, ಮಕ್ಕಳನ್ನ ಆಟ ಆಡ್ಸಂಗೆ ಆಡಿಸ್ಬಿಟ್ರಿ ಮಕ್ಕಳ ಥರ. ತಾಯಿ ಹೇಳಿ ನಿಮ್ ತಮಾಷೆಗಲ್ಲ, ದೇವ್ರು ದೊಡ್ಡವನು, ದೇವ್ರ ದೊಡ್ಡವನು ಅವನು.
ನಿಜವಾಗ್ಲೂ
ಆದ್ರೆ ಅದ್ರ ಮಗು ಥರ ನಿಮ್ಗೆ ಕ್ಯಾಚ್ ಮಾಡಿ
ಹೇಳಲ್ಲ ಸರ್, ವಿಷಪೂರಿತ
ಕಾರ್ತಿಕ ಅಂತ ಹೌದು ವಿಡಿಯೋ
ನಿಮ್ಮನ್ನ ಗಮನ ಕೊಟ್ಟು ನೀವು ಲಾಕ್ ಮಾಡ್ಕೊಂಡು ಅದನ್ನ ಕ್ಯಾಚ್ ಮಾಡಿದ್ರಲ್ಲ, ಒಂದು ಅಟ್ರಾಕ್ಷನ್ ಇದೆಯಲ್ಲ, ದೊಡ್ಡ ಕಲೆ ಅದು.
ಹೌದು.
ಸ್ವಲ್ಪ ಹೊಡೆದ್ರೆ ನಮ್ಮ ಪ್ರಾಣನೇ
ತಮಾಷೆ ಅಲ್ಲ ಅದು.
Thank you sir, thank you,
ಹೋಗ್ಬಿಡ್ತದೆ.
Really nice, super super superior.
hmm
ನಾ ಭೋಜನ Friend.
thank you sir. ಹೌದಾ, ನಮ್ಮ ಬಾಸು?
ಹ್ಞೂ, ಕಡೆಯಿಂದ ಸರ್ ನಾವು
ಸರ್, ನಮ್ಗೆ ಅದೊಂದು ವಿಡಿಯೋ ಕಳಿಸಿ.
ಹೌದಾ, ಆಯಿತು ಆಯ್ತಣ್ಣ. Thank you so much ಅಣ್ಣ ಎಲ್ಲರಿಗೂ.
Really great. ಅದಕ್ಕೆ ನಾನು ಯಾಕೆ ತಾ ಯಜಮಾನ್ರು
ಲವ್ you ಅಣ್ಣ. ಸರ್ ನಿಮ್ಮ ಅಡ್ರೆಸ್ ಹೇಳ್ಬಿಡಿ sir.
Manju dhaba, B M road, Kengal ಹತ್ರ ಚನ್ನಪಟ್ಟಣ.
ಯಜಮಾನ್ರು Ramana Ramana ಬನ್ನಿ ರಾಮಣ್ಣ.
Okay sir, thank you so much.
ಬನ್ನಿ ಈಗ ಆಯ್ತು ಬನ್ನಿ.
ಯಾಕೆ ಯಾಕೆ ಸರ್? ನಾವು ಯಾವ ಅವೇನು ಮುಟ್ಟಲ್ಲ.
ಕೆಂಗಲ್ ಹತ್ತಿರ ಡಾಬದಲ್ಲಿ ಜಸ್ಟ್ ಸಂರಕ್ಷಣೆ ಮಾಡಿದಂಥ ಬ್ರೌನ್ spectacle cobra. ಸ್ನೇಹಿತರೆ, ನೋಡಿದ್ರಿ, ರಿಲೀಸ್ ಕೂಡ ಆಯಿತು. ಇದೊಂದು ಇಂಡಿಯನ್ spectacle cobra ನಾಗರಹಾವು ನಮ್ಮ ಕೆಂಗಲ್ ಹತ್ತಿರ ಒಂದು ಡಾಬದಲ್ಲಿ ಸಂರಕ್ಷಣೆ ಮಾಡೋದಂಥವು. ಆ ಜಾಗ ಕೂಡ ನೋಡಿದ್ರಿ, ಅಷ್ಟು ವೇಸ್ಟೇಜ್ ಐಟಮ್ಮು. ಆದಷ್ಟು ಎಲ್ಲರಿಗೂ ಇದು ಹೇಳೋಕ್ಕೆ ಇಷ್ಟಪಡ್ತೀನಿ, ಈ ಹೋಟ್ಲುಗಳು, ಡಾಬಾಗಳು ಯಾರು ತುಂಬ ಹಳೆ ಐಟಮ್ನ ಮಡಿಕೊಂಡಿರ್ತೀರೋ ಅವ್ರಿಗೆಲ್ಲ ಆದಷ್ಟು ಅವಾಯ್ಡ್ ಮಾಡಿ. ಅಂದರೆ ಆ ಥರ ಇಟ್ಕೊಳ್ಳೋಕ್ಕೆ ಸ್ವಲ್ಪ ಹೋಗಬೇಡಿ. ಯಾಕೆಂದರೆ ತುಂಬ ಹಳೆ ಐಟಮ್ ಇದ್ದಾಗ ಆ ಜಾಗದಲ್ಲಿ ಇಲಿಗಳು, ಕಪ್ಪೆಗಳು, ಪಲ್ಲಿಗಳು ಬಂದಾಗ ಆ ಆಹಾರಕ್ಕೆ ಅಂತ ಆ ಜಾಗಕ್ಕೆ ಹಾವುಗಳು ಖಂಡಿತ ಬರ್ತವೆ. ನೀವು ಆದಷ್ಟು ಕಟ್ಟುನಿಟ್ಟಾಗಿ ಇಟ್ಕೊಂಡ್ರೆ ಬಹಳ ಒಳ್ಳೆಯದು. ಮತ್ತು ಸ್ನೇಹಿತರೆ, ಅಲ್ಲಿ ಇದ್ದಂಥ ಜನ ರೆಸ್ಪೆಕ್ಟ್ ಕೊಟ್ಟರು, ತುಂಬ ಚೆನ್ನಾಗಿ ಮಾತಾಡಿದ್ರು. ನಂಗೆ ಭಾಳ ಖುಷಿ ಆಯ್ತು ನನಗೆ. ಅವರು ಕೂಡ ಹ್ಯಾಟ್ಸ್ ಆಫು, ನಮ್ಮ ಬಗ್ಗೆ ಅಷ್ಟು ಪ್ರೀತಿ ತೋರಿಸಿದ್ದಕ್ಕೆ ಭಾಳ ಖುಷಿ ಆಯ್ತು ನನಗೆ. ನೋಡಿ, ಏನು ದುಡ್ಡು ಸಂಪಾದನೆ ಮಾಡೋದು ಏನು ಬರಲ್ಲ. ಈ ಹೆಸರು ಇದೆಯಲ್ಲ, ಅವರು ನಮ್ಮ ಪಕ್ಕ ನಿಂತ್ಕೊಂಡು ನಮ್ಮ ಬಗ್ಗೆ ಸ್ವಲ್ಪ ಹೊಗಳ್ತಾ ಇರ್ತಾರಲ್ಲ, ಅದೇ ಒಂದು ಏನೋ ಸಮಾಧಾನ, ಹುಟ್ಟಿದ್ಕೂ ಸಾರ್ಥಕ ಆಯಿತು ಅನ್ಸುತ್ತೆ ನಮಗೆಲ್ಲ. ಅದಕ್ಕೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಏನೇ ಮಾಡಿದ್ರು ಒಂದು ನಾಲ್ಕು ಒಳ್ಳೆ ಕೆಲಸ ಮಾಡಿ ಒಳ್ಳೇದು ಅನ್ಸ್ಕೊಳ್ಳಿ ಅಲ್ವಾ. ಹೇಳ ಹೇಳ್ತಾ ಇದು ಕೂಡ ರಿಲೀಸ್ ಆಯಿತು. ಮತ್ತು ನಾವು ಕೂಡ ಹೊರಡೋಣ, ಮತ್ತೊಂದು ವಿಡಿಯೋದಲ್ಲೂ ಕೂಡ ಸಿಗೋಣ. ಮತ್ತು ಎಲ್ಲರಿಗೂ ಜಯ ಆಂಜನೇಯ. ಒಳ್ಳೆ ನೇಚರ್, ಬಾಯ್ ಬಾಯ್.